ಸ್ಟೋನ್ಗಳು ಸಿಗುತ್ತೆ. ವುಡನ್ ಬೀಡ್ಸ್ಗಳು ಫ್ರೆಂಡ್ಸ್ ಇದು.
ವುಡ್ ವುಡ್ ಬೀಟ್ಸ್ ಮ್ಯಾಮ್.
ಕೆಲವೊಂದು ಪ್ಲಾಸ್ಟಿಕ್ ಇದಾವೆ, ಇದು ವುಡನ್ನು ಚೆನ್ನಾಗಿದೆ
ಇದು ಪೈಪ್ ಕ್ಲೀನರ್ ಇದು.
ಪ್ರಾಜೆಕ್ಟಿಗೆ.
ಹಾಂ ಮ್ಯಾಮ್, ಇದು ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ.
ಓಕೆ, ಎಷ್ಟು ಒಂದು ಪ್ಯಾಕೆಟ್? ಮೂವತ್ತು ರೂಪಾಯಿ. ಸ್ಟ್ಯಾಂಪ್ ಡಿಸೈನ್ ಇರುವಂಥದ್ದು ಇದು.
ಹ್ಞೂ,
ಸೊ ಒಂದು ಎಷ್ಟು ಸರ್ ಇದು ಒಂದು ಪ್ಯಾಕೆಟು?
ಯಾವುದು ಇದು? ಐವತ್ತು ರೂಪಾಯಿ ಮ್ಯಾಮ್ ಪ್ಯಾಕೆಟು, ಟೆನ್ ಪೀಸ್ ಬರುತ್ತೆ packet.
ಐವತ್ತು ರೂಪಾಯಿ, ಟೆನ್ ಪೀಸ್ ಬರುತ್ತೆ. Only thirty five rupees. Clay ನೋಡಿ ಕೂಡ ಒನ್ ಟ್ವೆಂಟಿ ಇದೆ. ಸೊ ಹಂಡ್ರೆಡ್ ರುಪೀಸಿಗೆ ಬಂದ್ಬಿಡುತ್ತೆ ನಿಮಗೆ.
ಹಾಂ, ಮಾತ್ರ.
ಟೂ ಫಿಫ್ಟಿ ರುಪೀಸು ಒಂದು ಬಂಡಲ್ಲು, ತ್ರೀ ಹಂಡ್ರೆಡ್ ರುಪೀಸು ಒಂದು ಬಂಡಲ್ಲು.
ಹಾಂ, ಟ್ವೆಂಟಿ ಪೀಸ್ ಬರುತ್ತೆ.
ಇಪ್ಪತ್ತು ಬ ಬುಕ್ಸ್ಗಳು ಬರುತ್ತೆ, ಲಾಂಗ್ ಬುಕ್ಗಳು.
ಹಾಂ ಮ್ಯಾಮ್.
ಟೂ ಹಂಡ್ರೆಡ್ ಪೇಜಸ್ಸು ಅರವತ್ತು ರೂಪಾಯಿನ ಹೊರಗಡೆ, ತ್ರೀ ಹಂಡ್ರೆಡ್ ಪೇಜಸ್ಸು.
ಹಾಂ, ಈ ಥರ. ಹಾಂ ಹಾಂ ಮ್ಯಾಮ್.
ಓಕೆ ಸರ್, ಇವ್ರ ಹತ್ರ ಜಸ್ಟ್ ಒನ್ ತರ್ಟಿ ರುಪೀಸ್ಗೆ ಫುಲ್ ಶೀಟೇ ಕೊಡ್ತಾರೆ ನೋಡಿ.
ಹ್ಞೂ, ಇದರಲ್ಲಿ ಐದು.
ಇದೆಲ್ಲ ಸೇಮ್ ಒನ್ ತರ್ಟಿ ರುಪೀಸ್ ಏನಾ one sheet?
ಹಾಂ ಮ್ಯಾಮ್. ಹಾಂ,
Okay, soup glitter powder full sheet forty rupees.
ಗೈಟು. ಹಾಂ ಮ್ಯಾಮ್. ಹಾಂ ma'am.
So one ಏಯ್ಟಿಗೆ ಗ್ಲೂ ಬಂದ್ಬಿಡುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗಿದೆ ಫೆವಿಕೋಲು. ಇದು ದೊಡ್ಡದು ನೋಡಿ, ಸ್ಟಾರ್ಟಿಂಗ್ ಹತ್ತು ರೂಪಾಯಿಂದ ಕೂಡ ಸಿಗುತ್ತೆ. ಸೊ ಸಿಕ್ಸ್ ರುಪೀಸಿಂದ ತರ್ಟೀನ್ ರುಪೀಸ್ವರೆಗೂ ಒಳಗೆ ಡ್ರಾಯಿಂಗ್ ಬುಕ್ಸ್ಗಳು.
ಹಾಂ ಮ್ಯಾಮ್, ಇದು ಹೋಲ್ಸೇಲ್ ಡ್ರಾಯಿಂಗ್ ಮಾಡೋಕ್ಕೆ
ಹ್ಮ್ ಇದು ನೋಡಿ ಐವತ್ತು ರೂಪಾಯಿ ಇದೆ. ಸೊ ನಿಮಗೆ ಮೂವತ್ತು ರೂಪಾಯಿಗೆ ಬಂದ್ಬಿಡುತ್ತೆ. ಓಕೆ, ಗರ್ಲ್ಸ್ಗೂ ಬೇರೆ ಬಾಯ್ಸಿಗೆ ಬೇರೆ ಬೇರೆ ಥರ ಸಿಗುತ್ತೆ ಡಿಸೈನ್.
ಡಿಸೈನ್ ಬರುತ್ತೆ. ಹಾಂ, ಈ ಥರ ಎಲ್ಲ ಮ್ಯಾಮ್.
ಒನ್ ಪೀಸ್ ಮೂವತ್ತು ರೂಪಾಯಿ ಬೀಳುತ್ತೆ. ಆರ್ಟ್ ಆ್ಯಂಡ್ ಕ್ರಾಫ್ಟ್ ಐಟಮ್ಸ್ಗಳು. ಸೊ ಪ್ರಾಜೆಕ್ಟ್ ವರ್ಕ್ ಕೂಡ ಯೂಸ್ ಮಾಡ್ಕೋಬಹುದು. ಸ್ಟಿಕ್ ಶೀಟ್ ಅರವತ್ತು ರೂಪಾಯಿ ಅಂತ ಇದು.
ಹಾಂ ಮ್ಯಾಮ್,
ಹತ್ರ ಜಸ್ಟ್ ಸಿಕ್ಸ್ಟಿ ರುಪೀಸ್ ಅಷ್ಟೇನೆ. ಚೆನ್ನಾಗಿ ಮೂವತ್ತೈದು ರೂಪಾಯಿ ಚೆನ್ನಾಗಿದೆ ನೋಡಿ.
ಹತ್ತು ರೂಪಾಯಿ ಬೀಳುತ್ತೆ. ಹಾಂ
ಇದೆಲ್ಲ ಬ್ರಷಸ್ ದೊಡ್ಡದು ನೋಡಿ, ಟಾಯ್ಸ್ಗಳು ಇವ್ರ ಹತ್ರ ಜಸ್ಟ್ ಇಪ್ಪತ್ತು ರೂಪಾಯಿ.
ಹಾಂ
ಅರವತ್ತು ರೂಪಾಯಿಂದ ಶುರುವಾಗುತ್ತಾ. ಗೆಜ್ಜೆಗಳು ಸಿಗುತ್ತೆ ನೋಡಿ. ಇದೆಲ್ಲ ಇಯರಿಂಗ್ಸ್ಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಸೊ ಸ್ಟೋನ್ಸ್ಗಳು, ಚುಮ್ಕಿಗಳಿದಾವೆ ನೋಡಿ, ಚಿಕ್ಕ ಚಿಕ್ಕ ಮಿರರ್ಗಳು.
ಹಾಂ, ಯಾವುದು?
ಇದು ಮಿರರ್ದು ಎಷ್ಟು ಸರ್?
ಅರವತ್ತು ರೂಪಾಯಿ ಪ್ಯಾಕ್.
ಇದು ಪ್ಯಾಕ್ ಅರವತ್ತು ರೂಪಾಯಿ. ಇದು ಸ್ಟೋ ಸ್ಟಾರ್ದು ನೂರ ಇಪ್ಪತ್ತು ರೂಪಾಯಿ.
ಹಾಂ ಮ್ಯಾಮ್, ಇದು ನೂರ ಇಪ್ಪತ್ತು ರೂಪಾಯಿ.
ಈ ಥರ ಬೀಡ್ಸ್ಗಳು ಸಿಗುತ್ತೆ ಇಯರಿಂಗ್ಸ್ ಮಾಡ್ಕೊಳ್ಳೋದಕ್ಕೆ. ಇದಕ್ಕೆ ಏನು ಬೇಕು ಇಯರಿಂಗ್ಸ್ ಮಾಡ್ಕೊಳ್ಳೋದಕ್ಕೆ ಆ ಮೆಟೀರಿಯಲ್ಸ್ ಎಲ್ಲ ಈ ಪ್ಯಾಕೆಟಲ್ಲಿ ಬಂದ್ಬಿಡುತ್ತೆ ನೋಡಿ. ಪ್ರತಿಯೊಂದು ಕೂಡ ಸಿಗುತ್ತೆ, ಹುಕ್ಕುಗಳೆಲ್ಲ.
ಎಪ್ಪತ್ತು ರೂಪಾಯಿ ಅಂತ ಸ್ಟಾರ್ಟ್ ಇದೆ ಲೈಟ್.
ಓಕೆ, ಲೈಟ್ ಕಲರ್ ಎಪ್ಪತ್ತು ರೂಪಾಯಿಂದ ಶುರುವಾಗತ್ತೆ ಅಷ್ಟೇನಾ ಫ್ರೆಂಡ್ಸ್?
ಇದು ಎಪ್ಪತ್ತು ರೂಪಾಯಿ. ಇದು ನೂರ ಹತ್ತು ರೂಪಾಯಿ ಅಷ್ಟು. ಹಾಂ,
ಇದ್ರ ಮೇಲೆ ಟೂ ಹಂಡ್ರೆಡ್ ರುಪೀಸ್ ಹಾಕಿದ್ದಾರೆ, ಬಟ್ ಒನ್ ಟೆನ್ ರುಪೀಸ್ಗೆ ಕೊಡ್ತಾರೆ ಒಂದು ಬಂಡಲು.
ನಿಯಾನ್ ಕಲರ್ದು ಇದು
Neon colour foam sheets.
Form sheet.
Okay, ಹಾಂ, ಓಕೆ
Single colour ಸಿಕ್ಕತ್ತೆ, ಮಲ್ಟಿ ಕಲರ್ ಸಿಕ್ಕತ್ತೆ. ಹಾಂ, ಇದರಲ್ಲಿ ಗಮ್ ಇರೋದು ಬೇಕಂದರೆ ನೈಂಟಿ ರುಪೀಸ್, ವಿತೌಟ್ ಗಮ್ದು ಬೇಕಂದರೆ sixty five, ಇನ್ನೂ ಒಂದು ಕಡಿಮೆದು ಬೇಕಂದರೆ ಐವತ್ತೈದು ರೂಪಾಯಿಂದು ಇದೆ.
ಓಕೆ sixty five rupees, ಐವತ್ತೈದು ರೂಪಾಯಿಂದ ಸಿಗುತ್ತಂತೆ. ಪ್ರಾಜೆಕ್ಟ್ ವರ್ಕಿಗೆ ಯೂಸ್ ಮಾಡ್ಕೋತಾರಂತೆ. ಒಂದು ಇದು ಆರ್ಟ್ ಆ್ಯಂಡ್ ಕ್ರಾಫ್ಟಿಗಂತೆ.
ಹಾಂ, ಓಕೆ. ಹಾಂ
ಇದು ಹದಿನೈದು ರೂಪಾಯಿ ಒಂದು ಶೀಟು.
ಹಾಂ ma'am.
Okay, butterfly design ಇದೆ, ಫ್ಲವರ್ ಡಿಸೈನ್ ಇದೆ.
ಹಾಂ,
ಓ ಸೂಪರ್, ಲೀಫ್ ಡಿಸೈನ್ ಇದೆ, ಹಾರ್ಟ್ ಶೇಪ್ ಇದೆ ನೋಡಿ.
ಯಾವುದು ತೊಗೊಂಡ್ರೆ ಸೇಮ್. ಹ್ಞೂ
Thread, okay, art and craft thread ಅಂತ ಸ್ಮೈಲಿ ಸ್ಟಿಕ್ಕರ್ ಮಕ್ಳಿಗೆ ಸಿಗುತ್ತೆ.
ಹಾಂ ಮ್ಯಾಮ್, ಜೂಟ್ ಥ್ರೆಡ್ ಇದೆ
ನೆಕ್ಸ್ಟ್ ಈ ತರ ಗುಂಡಿಗಳು ಸಿಗುತ್ತೆ. ಫ್ಯಾನ್ಸಿ ಬುಕ್ಸ್ ರಿಟರ್ನ್ ಗಿಫ್ಟಿಗೆ ಒನ್ ಫಾರ್ಟಿ ರುಪೀಸು.
ತೊಗೊಳ್ತಾರೆ. ಹಾಂ,
ಮೌಸ್ ಪ್ಯಾಡ್ ಮೂವತ್ತೈದು ರೂಪಾಯಿ ಮಾತ್ರ, ಸಿಕ್ಸ್ಟಿ ರುಪೀಸು ಒನ್ ಪ್ಯಾಕೆಟ್ಗೆ. ಇಲ್ಲೆಲ್ಲ ತುಂಬಾ ವೆರೈಟಿ ಬೀಡ್ಸ್ಗಳಿದಾವೆ ನೋಡಿ. ಸೈಜಸ್ಸು ಕೂಡ ಅವೈಲಬಲ್ ಇದೆ ನೋಡಿ. ಈ ತರ ಸಿಲ್ವರ್ ಕಲರ್ ಬೀಡ್ಸ್ಗಳು, ಈ ತರ ಪರ್ಲ್ಸ್ಗಳಿದಾವೆ, ಗೋಲ್ಡ್ ಕಲರಲ್ಲಿ ಸಿಗತ್ತೆ.
ಮೂವತ್ತೈದು ರೂಪಾಯಿ.
ಬರೀ ಮೂವತ್ತೈದು ರೂಪಾಯಿ.
ಹಾಂ ಮ್ಯಾಮ್,
ಓಕೆ, ಇದು ಹೊರಗಡೆ ಹಂಡ್ರೆಡ್ ರುಪೀಸ್ ಅಂತೆ. ಸೊ ಎಮ್ ಆರ್ ಪಿ ಇರೋದು ಕೂಡ ಹಂಡ್ರೆಡ್ ರುಪೀಸು. ಇವ್ರು ಜಸ್ಟ್ ತರ್ಟಿ ಫೈವ್ ರುಪೀಸ್ಗೆ ಹೋಲ್ಸೇಲ್ ಪ್ರೈಸಿಗೆ ಕೊಡ್ತಾ ಇದ್ದಾರೆ. ಪೋಮ್ ಪೋಮ್ ಬೌಲ್ಸು ಕ್ರಾಫ್ಟ್ ಐಟಮ್ಸ್, ಓಕೆ.
ಇದನ್ನು ಕ್ರಾಫ್ಟ್ಗೆ ಎಲ್ಲ. ಆಮೇಲೆ ಹಾಂ ಇದು ಹಾಂ ಮ್ಯಾಮ್.
ಗೊಂಬೆಗಳೆಲ್ಲ ಮಾಡಬೇಕಂದ್ರೆ ಯೂಸ್ ಆಗುತ್ತೆ. ಪೋಮ್ ಪೋಮ್ ಬಾಲ್ಸ್ಗಳು. ಸೊ ಬೇರೆ ಬೇರೆ ಡಾಲ್ಸ್ ಡಿಸೈನ್ ಇರುವಂತಹ eraser friends. Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ A to Z stationery items ತುಂಬ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುವಂತಹ ಶಾಪ್ನ ನೋಡೋಣ ಫ್ರೆಂಡ್ಸ್. ಇವರ ಶಾಪಲ್ಲಿ ನಿಮಗೆ ಸ್ಟಾರ್ಟಿಂಗ್ ಒನ್ ರೂಪಾಯಿಂದನೂ ಐಟಮ್ಸು ಸಿಗುತ್ತೆ, ತುಂಬ ಹೋಲ್ಸೇಲ್ ಪ್ರೈಸ್ ಇರುತ್ತೆ. ಸ್ಟೇಷನರೀಸು, ರಿಟರ್ನ್ ಗಿಫ್ಟ್ಸು ಮತ್ತು project items, art and craft items ಎಲ್ಲ ಪ್ರತಿಯೊಂದು ಸಿಗುತ್ತೆ, ತುಂಬ ಹೋಲ್ಸೇಲ್ ಪ್ರೈಸು. ವಿತ್ ಪ್ರೈಸು ತೋರಿಸಿದ್ದೀನಿ ಫ್ರೆಂಡ್ಸ್. ಎಲ್ಲ ಐಟಮ್ಸ್ಗಳನ್ನ ನಾನು ಒಂದೇ ವಿಡಿಯೋದಲ್ಲಿ ತೋರ್ಸೋಕ್ಕಾಗೋದಿಲ್ಲ ಅಂತ ಪಾರ್ಟ್ ಒನ್ ಪಾರ್ಟ್ ಟು ಅಂತ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದು ಪಾರ್ಟ್ ಟು ಆಗಿರುತ್ತೆ. ಶಾಪ್ ಅಡ್ರೆಸ್ ನಾನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಏನಾದ್ರು ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಲೋ ಸರ್, ನಿಮ್ಮ ಶಾಪ್ ಎಲ್ಲಿ ಬರುತ್ತೆ, ಅಡ್ರೆಸ್ ಹೇಳಿ ಸರ್.
ಹಾಂ ಮ್ಯಾಮ್, ನಮ್ಮದು old Tharagupet ma'am, D P G complex opposite.
old Tharagupet.
ಹಾಂ ಮ್ಯಾಮ್,
ಓಕೆ, ಏನು ವೆರೈಟಿ ಸಿಗುತ್ತೆ ಸರ್ ನಿಮ್ಮ ಶಾಪಲ್ಲಿ?
ನಮ್ಮದು ಸ್ಟೇಷನರಿ ಆಲ್ ವೆರೈಟಿ.
ಹೋಲ್ ಸ್ಟೇಷನರೀಸು ಎಲ್ಲ ವೆರೈಟಿ ಸಿಗುತ್ತೆ.
ಹಾಂ ಮ್ಯಾಮ್, ಎಲ್ಲ ವೆರೈಟಿ ಸಿಗುತ್ತೆ Wholesale ma'am.
ಇದು wholesale retail sir?
ಆಮೇಲೆ art and craft pro art and craft ಸಿಗುತ್ತೆ, ಪ್ರಾಜೆಕ್ಟ್ ಐಟಮ್ ಎಲ್ಲ ಸಿಗುತ್ತೆ ಸಿಗುತ್ತೆ ಹೋಲ್ಸೇಲ್ನ.
Art and craft items ಸಿಗುತ್ತೆ, ಪ್ರಾಜೆಕ್ಟ್ ಐಟಮ್ಸ್ ಪ್ರತಿಯೊಂದು ಸಿಗುತ್ತೆ. ಓನ್ಲಿ ಹೋಲ್ಸೇಲ್ ಇರುತ್ತೆ. ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಕೊರಿಯರ್ ಫೆಸಿಲಿಟಿ ಏನಾದರೂ ಇದೆಯಾ?
ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಇದು ಪೋಟ್ರಕ್ಕೆ ಡೆಂಜೋಗೆ ಎಲ್ಲ ಕಳಿಸ್ತೀನಿ ಅವರು ಆರ್ಡ್ರ್.
ಬೇರೆ ಅದೇ ಕೊರಿಯರ್ ಮಾಡ್ತೀರಾ?
ಹಾಂ,
ಓಕೆ ಸರ್, ಎಲ್ಲ ಒಂದೊಂದು ವೆರೈಟಿ ತೋರಿಸ್ಕೊಂಡು ಹೋಗಿ ಸರ್. ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗ್ಬೋದು ಸರ್? ಸ್ಮಾಲ್ ಪ್ರೈಸು ಅಂದರೆ
ಇದು ಸ್ಮಾಲ್ ಎರಡು ರೂಪಾಯಿಂದ ಸ್ಟಾರ್ಟ್ ಇದೆ ಮ್ಯಾಮ್.
ಟೂ ರುಪೀಸಿಂದನೂ ಸಿಗುತ್ತೆ.
ಹಾಂ ಮ್ಯಾಮ್.
ಓಕೆ, ಅಪ್ ಪೀಡಾ.
ಹಾಂ ಮ್ಯಾಮ್, ಮೂವತ್ತೈದು ರೂಪಾಯಿ.
ಓಕೆ, ಮೌಸ್ ಪ್ಯಾಡು ಮೂವತ್ತೈದು ರೂಪಾಯಿ ಮಾತ್ರ. ಇದರಲ್ಲಿ ಬೇರೆ ಬೇರೆ ಕ್ವಾಲಿಟಿ ಇದೆಯಾ ಸರ್?
ಬೇರೆ ಬೇರೆ ಇದೆ. ಇದು ಸ್ಕೋರ್ ಬೇಕಂದರೆ ಇದೆ, ರೌಂಡ್ ಬೇಕಂದರೆ ಇದೆ.
ಸ್ಕ್ವೇರು, ಓಕೆ, ಬೇರೆ ಬೇರೆ ಶೇಪಲ್ಲಿ ಸಿಗುತ್ತೆ.
ಹಾಂ, ಹಂಗೆ ಸಿಗುತ್ತೆ.
ಪ್ರೈಸು ಸರ್ ಮೂವತ್ತೈದು.
ಯಾವುದು ಮೂವತ್ತೈದು.
ಓಕೆ
ಹಾಂ ಮ್ಯಾಮ್. ಇದು ಇದು ಏನೇನು ಬರ್ಕೊಳ್ತಾರೆ ಇವಾಗ.
ಓಕೆ, ವ್ಲಾಗ್ ಬುಕ್ಕು, ಈಗ ಡೈಲಿ ಏನು ಮಾಡ್ತೀವಿ ಏನು ಬಿಡ್ತೀವಿ ಆ ಥರದ್ದೆಲ್ಲ ಬರ್ಕೋತಾರಲ್ಲ, ಆ ಥರ ಬುಕ್ ಅಂತೆ.
ಹಾಂ, ಬರ್ಕೊಳ್ತಾರೆ.
ಎಷ್ಟು ಸರ್ ಇದು?
ಇದು ಹೋಲ್ಸೇಲ್ನಲ್ಲಿ ಅರವತ್ತು ರೂಪಾಯಿ ಮ್ಯಾಮ್.
ಹೋಲ್ಸೇಲಲ್ಲಿ sixty rupees.
ಹಾಂ ಮ್ಯಾಮ್, ಇದೂ.
Okay, art and craft ಬೀಡ್ಸ್ಗಳು, ಬೀಡ್ಸು ವಿತ್ ಬಾಕ್ಸ್ ಬರುತ್ತೆ.
ಹಾಂ ಮ್ಯಾಮ್,
ಒಳಗಡೆ ಬೇರೆ ಬೇರೆ ಶೇಪಲ್ಲಿ ಇರುವಂಥ ಬೀಡ್ಸ್ಗಳಿದಾವೆ, ನೋಡ್ತಾ ಇರ್ಬೋದು ನೀವು.
ಎಲ್ಲ ಇದು
ಇದೆಲ್ಲ ಎಷ್ಟು ಸರ್ ಒಂದು ಬಾಕ್ಸಿಗೆ?
ಇದು ninety five rupees ಒಂದು ಬಾಕ್ಸ್.
ನೈಂಟಿ ಫೈವ್ ರುಪೀಸ್ ಒಂದು ಬಾಕ್ಸಿಗೆ. ಓಕೆ ಓಕೆ, ಇಂಪೋರ್ಟೆಡ್ ಬೀಡ್ಸಾ?
ಹಾಂ, ಇಂಪೋರ್ಟೆಡ್ ಬೀಡ್ಸ್ ಇದು. ಹಾಂ ma'am.
Ninety five rupees.
ಹಾಂ ಮ್ಯಾಮ್, ಇದು ಕಲರ ಇದು ಫೇಲ್ಡ್ ಆಗಲ್ಲ.
Okay sir, ಏನೂ ಆಗೋದಿಲ್ಲ, ಕಲರ್ ಏನೂ ಹೋಗಲ್ಲಂತೆ.
ಹಾಂ, ಹಂಗೆ ಇರುತ್ತೆ. ಹಾಂ
ಹೈಲೈಟರು, ಹೈಲೈಟರ್ ಹೊಸದು ಬಂದಿದೆ.
ಹಾಂ ಮ್ಯಾಮ್,
ಎಷ್ಟು ಸರ್ ಇದು?
ಯಾವುದು ಅರವತ್ತು ರೂಪಾಯಿ ಪ್ಯಾಕೆಟ್.
ಸಿಕ್ಸ್ಟಿ ರುಪೀಸು ಒಂದು ಪ್ಯಾಕೆಟ್ಗೆ.
ಹಾಂ ಮ್ಯಾಮ್,
ಸಿಕ್ಸ್ ಪೀಸಸ್ ಇದೆ, ಚೆನ್ನಾಗಿದೆ. ಇದರಲ್ಲಿ ತುಂಬ ವೆರೈಟೀಸ್ ಇದೆ, ನೋಡ್ತಾ ಇರ್ಬೋದು.
ಎಲ್ಲ ಥರ ಇದೆ, ಬೇರೆ ಬೇರೆ ಶೇಪು.
ಇದೆಲ್ಲ ಗ್ಲಿಟರ್ಗಳೇ ನೋಡಿ, ಈ ಥರ ಬೇರೆ ಬೇರೆ ಸಿಗತ್ತೆ. ಸೊ ಇದೊಂಥರ, ನೆಕ್ಸ್ಟ್ ಇದೊಂಥರ ಚೆನ್ನಾಗಿದೆ ಎಲ್ಲ.
ಏನೇನು ಮಾಡ್ತಾರೆ.
ಮಾಡ್ಲಿಂಗ್ ಕ್ಲೇಗಳ, ಓಕೆ, ತುಂಬ ಕ್ವಾಲಿಟಿ ಇರುವಂಥ ಕ್ಲೇಗಳು.
ಹಾಂ, ಇದು ಇದರಲ್ಲಿ ಎಲ್ಲ ಕಲರ್ಸು ಇದೆ.
ಸೊ ಈ ಥರ ಗೊಂಬೆಗಳನ್ನ ಮಾಡ್ಬೋದು, ಬೇರೆ ಬೇರೆ ಕಲರ್ಸ್ಗಳು ಸಿಗತ್ತಂತೆ.
ಹಾಂ,
ಇದು ಪ್ರೈಸ್ ಬಂದು ಎಷ್ಟು ಸರ್ ಇದು? Two two forty nine ಇದೆ.
ಇದು M R P twenty five percent less ಆಗುತ್ತೆ.
ಸೊ ಟೂ ಟ್ವೆಂಟಿ ರುಪೀಸ್ಗೆ ಬರುತ್ತೆ. ಎಮ್ ಆರ್ ಪಿ ಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟು. ನೋಡಿ, ಇದೆಲ್ಲ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಐಟಮ್ಸು, ಬೀಡ್ಸ್ಗಳು, ಸ್ಟೋನ್ಸ್ಗಳು ಪ್ರತಿಯೊಂದು ಸಿಗುತ್ತೆ ಫ್ರೆಂಡ್ಸ್.
ಹಾಂ, ಇದು ಎಲ್ಲ ಇದೆ ಬೇರೆ.
ಒಂದೊಂದು ಪ್ಯಾಕೆಟ್ ಎಷ್ಟು ಸರ್ ಇವೆಲ್ಲ?
ಯಾವುದು? ಇದು ಹೋಲ್ಸೇಲ್ನಲ್ಲಿ ಇಪ್ಪತ್ತು ರೂಪಾಯಿ ಮ್ಯಾಮ್ ಪ್ಯಾಕ್ ಇದು ಇದು.
ಹೋಲ್ಸೇಲಲ್ಲಿ ಇಪ್ಪತ್ತು ರೂಪಾಯಿ. ಓಕೆ, ಎಷ್ಟು ಪೀಸ್ ತೊಗೋಬೇಕು ಸರ್?
ಹಾಂ ಮ್ಯಾಮ್,
ಎಷ್ಟು ಪ್ಯಾಕೆಟ್ ತೊಗೋಬೇಕು?
ಮಿನಿಮಮ್ ಆರು ಆರು ಪೀಸ್ ತೊಗೊಂಡ್ರೆ.
ಆರು ಆರು ಪೀಸ್ ತೊಗೊಂಡ್ರು ಓಕೆ. ಓಕೆ, ನೋಡಿ ಈ ಥರ ಎಲ್ಲ ಸ್ಟೋನ್ಗಳು ಸಿಗುತ್ತೆ.
ಹಾಂ ಮ್ಯಾಮ್,
ಸ್ಟಾರ್ಟಿಂಗ್ ಟ್ವೆಂಟಿ ರುಪೀಸ್ ಅಂತೆ. ಬೇರೆ ಬೇರೆ ಕಲರ್ಸು, ಡಿಸೈನ್ಸ್ ಎಲ್ಲ ಇದ್ದಾವೆ.
ಆಮೇಲೆ ಇದು ಬರ್ಡೇಗೆ ಬರ್ಡೇದಲ್ಲ.
ಓಕೆ, ನೋಡಿ, ಈ ಥರದ್ದೆಲ್ಲ ಸ್ಟೋನ್ಗಳು ಸಿಗತ್ತೆ.
ಡೆಕೋರೇಷನ್ದು ಇದೆ.
ಇಲ್ಲೆಲ್ಲ ತುಂಬ ವೆರೈಟಿ ಬೀಡ್ಸ್ಗಳಿದ್ದಾವೆ ನೋಡಿ. ಸೈಜಸ್ಸು ಕೂಡ ಅವೈಲಬಲ್ ಇದೆ ನೋಡಿ. ಈ ಥರ ಸಿಲ್ವರ್ ಕಲರ್ ಬೀಡ್ಸ್ಗಳು, ಈ ಥರ ಪರ್ಲ್ಸ್ಗಳಿದ್ದಾವೆ. ಗೋಲ್ಡ್ ಕಲರಲ್ಲಿ ಸಿಗತ್ತೆ. ಈ ಥರ ಮಲ್ಟಿ ಕಲರ್ ಸಿಗತ್ತೆ. ಈ ಥರ ಕ್ರೀಮ್ ಕಲರ್ ಮುತ್ತುಗಳು ಕೂಡ ಸಿಗತ್ತೆ ನೋಡಿ. ಇದೆಲ್ಲ ತುಂಬ ವುಡನ್ ಬೀಡ್ಸ್ಗಳು ಫ್ರೆಂಡ್ಸ್ ಇದು.
ವುಡ್ ವುಡ್ ಬೀಡ್ಸ್ ಮ್ಯಾಮ್.
ಕೆಲವೊಂದು ಪ್ಲಾಸ್ಟಿಕ್ ಇದ್ದಾವೆ, ಇದು ವುಡನ್ನು ಚೆನ್ನಾಗಿದೆ. ಇದೆಲ್ಲ ಬರ್ತ್ಡೇ ಐಟಮ್ಸಾ?
ಬರ್ತ್ಡೇದು return gift ಇದು ಡೆಕೋರೇಷನ್ದು ಎಲ್ಲ ಇದೆ.
Return gift. ಓಕೆ, ಇದೆಲ್ಲ return gift and decoration ಐಟಮ್ಸ್ಗಳು ಬರ್ತ್ಡೇಗೆ ತುಂಬ ಚೆನ್ನಾಗಿದೆ. ಇದೆಲ್ಲ ಪ್ಯಾಕೆಟ್ ಎಷ್ಟು ಸರ್?
ಯಾವುದು ಇದು ಪ್ಯಾಕೆಟ್ ಮೇಡಮ್? ಇದು ಅರವತ್ತೈದು ರೂಪಾಯಿ.
ಅರವತ್ತೈದು ರೂಪಾಯಿ ಮಾತ್ರ.
ಹಾಂ, ಎಲ್ಲ ಬೇರೆ ಬೇರೆ ಪ್ರೈಸ್ ಇದೆ.
ಓಕೆ, ಬೇರೆ ಬೇರೆ ಪ್ರೈಸ್ ಇದೆ ಒಂದೊಂದು ಒಂದೊಂದು.
ಹಾಂ, ಇದು ಪೈಪ್ ಕ್ಲೀನರ್, ಇದನ್ನು ಕ್ರಾಫ್ಟ್ಗೆ ಎಲ್ಲ ಯೂಸ್ ಆಗೋದು.
ಓಕೆ,
ಹಾಂ ಮ್ಯಾಮ್,
ನೋಡಿ, ಈ ಥರದ್ದೆಲ್ಲ ಸಿಗುತ್ತೆ ಪ್ರತಿಯೊಂದು items. A to Z item ಸಿಗುತ್ತೆ friends. Art and craft items ಆಗಿರ್ಬೋದು, ಸ್ಟೇಷ್ನರೀಸ್ ಆಗಿರ್ಬೋದು, ಮತ್ತು ಬರ್ತ್ಡೇ return gift ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ ಈ ಶಾಪಲ್ಲಿ. ನೋಡಿ, ಇದೆಲ್ಲ ಏನು ಸರ್ ಇದೆಲ್ಲ?
ಇದು pipe cleaner ಪ್ರಾಜೆಕ್ಟ್ಗೆ ಎಲ್ಲ ಇದು.
pipe. Okay, ಪ್ರಾಜೆಕ್ಟಿಗೆ.
ಹಾಂ ಮ್ಯಾಮ್, ಇದು ಇದರಲ್ಲಿ ಇದೆಲ್ಲ ಶೈನಿಂಗ್ದು ಇದೆ, ವಿತೌಟ್ ಶೈನಿಂಗು ಇದೆ, ಎಲ್ಲ ಇದೆ ಈ ಥರ.
ಓಕೆ, ಎಷ್ಟು ಸರ್ ಒಂದು ಪ್ಯಾಕೆಟು? ಓ, ಶೈನಿಂಗು ವಿತೌಟ್ ಶೈನಿಂಗ್ ಎಲ್ಲ ಸಿಗತ್ತಂತೆ ನೋಡಿ.
ಹಾಂ ಮ್ಯಾಮ್.
ಮೇಲಿರೋದೆಲ್ಲ ಶೈನಿಂಗ್ಸು. ಸೊ ಲೈಟ್ ಬೆಳಕಿಗೆ ಕಾಣಿಸ್ತಿಲ್ಲ.
ಹಾಂ, ಇದು
ಇದೆಲ್ಲ ಎಷ್ಟು ಸರ್ ಇದು?
ಯಾವುದು? ಇದು ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ.
ಒಂದು ಪ್ಯಾಕೆಟು ಮೂವತ್ತು ರೂಪಾಯಿ.
ಆಮೇಲೆ ಶೈನಿಂಗ್ ಇರೋದು ಮೂವತ್ತೈದು.
ಶೈನಿಂಗ್ ಇರೋದು?
ಆಮೇಲೆ ಇದು ಸ್ಟಿಕ್ಕರು ಎಲ್ಲ ಇದೆ.
ಶೈನಿಂಗ್ ಇರೋದು ಮೂವತ್ತೈದು. ಓಕೆ, ಸ್ಟಿಕ್ಕರ್ಸ್ಗಳೆಲ್ಲ ಸಿಗತ್ತೆ.
ಹಾಂ, ಎಲ್ಲ ಸಿಗುತ್ತೆ ಮ್ಯಾಮ್.
ಟಾಯ್ಸ್ಗಳಂತೂ ತುಂಬ ಇದ್ದಾವೆ.
ಹಾಂ,
ಓಕೆ, ನೆಕ್ಸ್ಟ್ ಮುಖವಾಡ ಸಿಗತ್ತೆ ನೋಡಿ. ಇದೆಲ್ಲ ಗೂಡುಗಳು ಫ್ರೆಂಡ್ಸ್. ಈ ಪ್ರಾಜೆಕ್ಟ್ ವರ್ಕ್ ಎಲ್ಲ ಕೊಟ್ಟರೆ ರೆಡಿ. ಹಕ್ಕಿ ಗೂಡು ಇದೆಲ್ಲ. ಎಷ್ಟು ಸರ್ ಇದು ಹಕ್ಕಿ ಗೂಡು?
ಏ ಅರವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಮ್ಯಾಮ್.
ಅರವತ್ತು ರೂಪಾಯಿನಾ?
ಹಾಂ ಮ್ಯಾಮ್.
ಇದೆಲ್ಲ same ten piece twelve piece ತೊಗೋಬೇಕಾ?
ಹಾಂ, ಮಿನಿಮಮ್ ಆರು ಆರು ಪೀಸ್ ಮಿನಿಮಮ್.
ಆರು ಆರು ಪೀಸ್ ಮಿನಿಮಮ್ ತೊಗೋಬೇಕಂತೆ. ಇದ್ರಲ್ಲಿ ಸೈಜಸ್ ಕೂಡ ಅವೈಲಬಲ್ ಇದೆ ಬೇರೆ ಬೇರೆ.
ಹ್ಞೂ
ನೆಕ್ಸ್ಟ್ ಇದೆಲ್ಲ ಟ್ರೀಸ್ಗಳು. ಇದು ಕೂಡ ಪ್ರಾಜೆಕ್ಟ್ ವರ್ಕಿಗೆ ಮರಗಳು.
ಹಾಂ ಮ್ಯಾಮ್, ಇದು exam pad ma'am.
Exam pad.
ಹಾಂ ಮ್ಯಾಮ್, ಇದು ಇದು ಪ್ಲಾಸ್ಟಿಕ್ದು ಅನ್ಬ್ರೇಕಬಲ್, ಅರವತ್ತೈದು ರೂಪಾಯಿ.
ಓಕೆ, ಅನ್ಬ್ರೇಕಬಲ್ಲು ಅರವತ್ತೈದು ರೂಪಾಯಿ ಮಾತ್ರ.
ಆಮೇಲೆ ಇದು ನಾರ್ಮಲ್ದು ಮಾಡಲು ಈ ಟೈಪ್, ಇದು ಮೂವತ್ತೈದು ರೂಪಾಯಿ.
ಹ್ಞೂ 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 ಓಕೆ, ಬರೀ ಮೂವತ್ತೈದು ರೂಪಾಯಿ.
ಹಾಂ ಮ್ಯಾಮ್, ಮೂವತ್ತೈದು ರೂಪಾಯಿ ಇದು.
ಓಕೆ, ಹ್ಞೂ ಹಾಂ, hundred rupees.
ಎಮ್ ಆರ್ ಪಿ ಬರ್ತಾ ಇದೆ Hundred rupees
okay, ಇದು ಹೊರಗಡೆ ಹಂಡ್ರೆಡ್ ರುಪೀಸ್ ಅಂತೆ. ಸೊ ಎಮ್ ಆರ್ ಪಿ ಇರೋದು ಕೂಡ ಹಂಡ್ರೆಡ್ ರುಪೀಸು. ಇವ್ರು ಜಸ್ಟ್ ತರ್ಟಿ ಫೈವ್ ರುಪೀಸ್ಗೆ ಹೋಲ್ಸೇಲ್ ಪ್ರೈಸಿಗೆ ಕೊಡ್ತಾ ಇದ್ದಾರೆ.
ಕೊಡ್ತೇನೆ.
ಸೊ ಇದೆಲ್ಲ ಸಿಕ್ಸ್ ಪೀಸ್ ತೊಗೋಬೋದು.
ಹಾಂ, ಟೆನ್ ಪೀಸ್ದು ಪ್ಯಾಕ್ ಬರ, ಟೆನ್ನು ಬೇರೆ ಬೇರೆ ಬರುತ್ತೆ ಮಿಕ್ಸ್.
ಓಕೆ, ಬೇರೆ ಬೇರೆ ಟೆನ್ ಪೀಸ್ ಬಂಡಲು ಕೂಡ ಬರುತ್ತೆ.
ಹಾಂ, ಟೆನ್ ಪೀಸು ಮಾಡಲು ಬೇರೆ ಬೇರೆ.
ಓಕೆ ಓಕೆ ಸರ್, ಹೌದು, ಮಾರೋರ್ಗೆ ಈಸಿ ಆಗುತ್ತೆ ಅಂತ ಸೊ ಆ ಥರ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ.
ಹಾಂ, ಆಮೇಲೆ ಇದು ಪೌಚ್ ಎಲ್ಲ ಫ್ಯಾನ್ಸಿದು.
ಹ್ಞೂ ಹ್ಞೂ ಇದೆಲ್ಲ ಗ್ಲಿಟರ್ ಪೌಡರಾ?
ಹಾಂ, ಗ್ಲಿಟರ್ ಪೌಡರ್ ಅಂದ್ರೆ ಗ್ಲಿಟರ್ ಪೌಡರ್.
ಓಕೆ, ಇದೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಯಾವ ಥರ ಬೇಕಾದರೂ ಡಬ್ಬಗಳು ತೊಗೋಬೋದು, ಈ ಥರ ಚಿಕ್ಕ ಚಿಕ್ಕದಾದ್ರೂ ತೊಗೋಬೋದು.
ಹ್ಞೂ, ಪೊಮ್ ಪೊಮ್ ಬಾಲ್, ಇದನ್ನು ಕ್ರಾಫ್ಟ್ಗೆ ಎಲ್ಲ.
ಪೋಮ್ ಪೋಮ್ ಬೌಲ್ಸು, ಕ್ರಾಫ್ಟ್ ಐಟಮ್ಸು. ಓಕೆ, ಗೊಂಬೆಗಳೆಲ್ಲ ಮಾಡಬೇಕಂದ್ರೆ ಯೂಸ್ ಆಗುತ್ತೆ ಪೋಮ್ ಪೋಮ್ ಬಾಲ್ಸ್ಗಳು.
ಆಮೇಲೆ ಹಾಂ, ಇದು ಎಲ್ಲ ಫ್ಯಾನ್ಸಿ ಪೌಚ್ ಇದೆ.
Fancy pouches.
ಹಾಂ ಮ್ಯಾಮ್, ಜಾಮೆಟ್ರಿ ಬಾಕ್ಸ್ ಮ್ಯಾಗ್ನೆಟಿಕ್ದು ಫ್ಯಾನ್ಸಿದು.
ಓಕೆ, ಜಾಮಿಟ್ರಿ ಬಾಕ್ಸ್ಗಳು ತುಂಬ ವೆರೈಟಿ ಇದೆ ಫ್ರೆಂಡ್ಸ್. ಎಲ್ಲ ಥರ ತೋರ್ಸೋಕ್ಕಾಗೋದಿಲ್ಲ ವಿಡಿಯೋದಲ್ಲಿ, ಸೊ ಹಾಗಾಗಿ ಸಿಂಗ್ ಸಿಂಗಲ್ ತೋರಿಸ್ತಾ ಇದ್ದೀವಿ.
ಹಾಂ, ಇದು ಫಾರ್ಮ್ ಶೀಟ್ ದೊಡ್ಡ ಸೈಜ್.
ಹಾಂ, ದೊಡ್ಡ ಓಕೆ, ದೊಡ್ಡದೆಷ್ಟು ಸರ್?
ಕೇಳ್ತಾರೆ. ಇದು ಇದರಲ್ಲಿ ಟೆನ್ ಕಲರ್ ಬರುತ್ತಮ್ಮ. ಇದು Three fifty madam five pack.
ಹೌದಾ? Three fifty ಒಂದು ಪ್ಯಾಕೆಟು.
ಹಾಂ, ಅದು ಟೆನ್ ಸೀಟ್ ಬರುತ್ತೆ ಇದರಲ್ಲಿ.
Ten sheet three fifty rupees ಅಂತೆ ನೋಡಿ.
ಹ್ಞೂ
ಹ್ಞೂ, ಶೈನಿಂಗ್ ಇದೆಲ್ಲ, shining sheets.
Shining sheet ವಿತ್ ವಿತೌಟ್ ಕಂಪನಿ.
so ಇದರಲ್ಲೂ ವಿತ್ ಗಮ್ಮು ವಿತೌಟ್ ಗಮ್ ಬರುತ್ತಾ? ವಿತೌಟ್ ಗಮ್ ಮಾತ್ರ ಬರುತ್ತೆ.
ಹಾಂ ಮೇಡಮ್.
Okay sir.
ಆಮೇಲೆ
Book binding roll ಎಷ್ಟು ಸರ್ ಇದು?
ಹಾಂ ಮ್ಯಾಮ್, ಯಾವುದು? ಇದು forty five rupees madam.
Forty five rupees. ಇದರಲ್ಲಿ ಒಳ್ಳೆ quality ಇದೆಯಾ?
Ten ಒಳ್ಳೆ ಕ್ವಾಲಿಟಿದು ಇದು.
ಓಕೆ.
ಇದರಲ್ಲಿ ಟೆನ್ ಮೀಟ್ರ್ ಬರೋದು ಪೂರ್ತಿ, ಪಕ್ಕಾ ಟೆನ್ ಮೀಟ್ರ್ ಬರುತ್ತೆ.
ಹಾಂ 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 ಟೆನ್ ಮೀಟರ್ ಬರುತ್ತೆ.
ಇದು ಕಮ್ಮಿದು ಬೇಕಂದರೆ ಮೂವತ್ತು ರೂಪಾಯಿಂದು ಇದೆ.
ಹ್ಞೂ ಹ್ಞೂ ಹ್ಞೂ
ಏಕಿನ್ನ ಇದು ಜಾಸ್ತಿ ಹೋಗುತ್ತೆ ಇದು.
ಹೌದಾ?
ಹಾಂ ಮೇಡಮ್.
ಓಕೆ. ಇದೆಲ್ಲ ಸರ್ ಇದು ಇದೇ ಥರ ತೊಗೋಬೇಕಾ? ಈ ಹೊರಗಡೆ ಶಾಪಲ್ಲೆಲ್ಲ ಇಟ್ಟಿರ್ತಾರಲ್ವಾ?
ಇದು ಪೆನ್ಸಿಲ್ ಮಾ, ಇದು ಪೆನ್ಸಿದು.
ಓಕೆ.
ಇದು ಹನ್ನೊಂದು ರೂಪಾಯಿ.
ಹನ್ನೊಂದು ರೂಪಾಯಿ. ಅಂದರೆ ಸಿಂಗ್ ಸಿಂಗಲ್ ತೊಗೋಬೇಕಾ ಇಲ್ಲ ಇದೇ ಥರ ತೊಗೋಬೇಕಾ?
ಹಾಂ ಮ್ಯಾಮ್. ಇಲ್ಲ ಇಲ್ಲ, box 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 to box ಎಲ್ಲ ಫ್ಯಾನ್ಸಿ ಪೆನ್ಸಿಲು.
box to box ತೊಗೋಬೇಕು. okay. ಇದೆಲ್ಲ ಎಷ್ಟು ಸರ್ ಐವತ್ತು ಪೀಸ್ಗೆ?
ಯಾವುದು? ಇದು ಮೂ ಮೂರುವರೆ ಬೀಳುತ್ತೆ ಮಾ ಪೀಸ್.
ಎರೇಸರಾ ಇದು? ಪೀಸು ಮೂರುವರೆ ರೂಪಾಯಿ. ಸೊ ಬೇರೆ ಬೇರೆ ಡಾಲ್ಸ್ ಡಿಸೈನ್ ಇರುವಂತಹ ಎರೇಸರ್ ಫ್ರೆಂಡ್ಸ್ ಇದು.
ಹಾಂ ಮ್ಯಾಮ್. ಹಾಂ ಮ್ಯಾಮ್, ಹಂಗೆ
ಸೊ ಅದರಲ್ಲಿ ಈ ಥರದ್ದು ಕೂಡ ಸಿಗತ್ತೆ.
ಸಿಗುತ್ತೆ.
ಓಕೆ.
ಆಮೇಲೆ ಈ ಟೈಪೆಲ್ಲ ಹನ್ನೊಂದು ರೂಪಾಯಿ ಬಾಕ್ಸ್ ಬಾಕ್ಸ್ ತೊಗೊಳ್ಬೇಕು.
ಬಾಕ್ಸ್ ಟು ಬಾಕ್ಸ್ ತೊಗೋಬೇಕು. ಪೆನ್ ಪೆನ್ಸಿಲ್ಲು ಸಿಂಗಲ್ ಪೀಸ್ ಹನ್ನೊಂದು ರೂಪಾಯಿ ಆಗುತ್ತೆ.
ಹಾಂ ಮ್ಯಾಮ್. ಹಾಂ ಮ್ಯಾಮ್.
ಓಕೆ.
ಈ ರಿಟೇಲ್ನಲ್ಲಿ ಇಪ್ಪತ್ತು ರೂಪಾಯಿ ಮಾಡ್ತಾರೆ.
ಇಪ್ಪತ್ತು ರೂಪಾಯಿ ರಿಟೇಲು. ಓಕೆ.
ಹಾಂ ಮ್ಯಾಮ್. ಇದು ಇಷ್ಟಮ್ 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 ಹಾಂ ಮ್ಯಾಮ್.
ಪೇಂಟಿಂಗ್ ಬಾಕ್ಸಾ? ಸ್ಟೋನ್ ಸ್ಟಾಂಪು. ಓಕೆ, ಸ್ಟ್ಯಾಂಪ್ ಡಿಸೈನ್ ಇರುವಂಥದ್ದು ಇದು.
ಹ್ಞೂ
ಸೊ ಒಂದು ಎಷ್ಟು ಸರ್ ಇದು ಒಂದು ಪ್ಯಾಕೆಟು?
ಯಾವುದು? ಇದು ಐವತ್ತು ರೂಪಾಯಿ ಮ್ಯಾಮ್ ಪ್ಯಾಕೆಟು, ಟೆನ್ ಪೀಸ್ ಬರುತ್ತೆ.
ಐವತ್ತು ರೂಪಾಯಿ. ಟೆನ್ ಪೀಸ್ ಬರುತ್ತೆ. ಬೇರೆ ಬೇರೆ ಡಿಸೈನ್ ಇರುವಂಥ ಸ್ಟ್ಯಾಂಪು ಡಿಸೈನ್ ಇರೋದು.
ಹಾಂ, ಇದು
ಓಕೆ. fancy eraser ಇದೆಲ್ಲ ಬಾಕ್ಸ್ ಟು ಬಾಕ್ಸೇ ತೊಗೋಬೇಕು ನೋಡಿ.
ಹಾಂ ಮ್ಯಾಮ್, Box to box.
Fancy erasers.
ಹಾಂ, ಇದು ಟೆಡಿ ಇರೇಸರ್ ವಿತ್ ಶಾರ್ಪ್ನರ್.
ಹಾಂ, ಬರೀ ಟೆಡಿ ಇದೆ ಇದು.
ಹ್ಞೂ ಹ್ಞೂ
ಇದು ಕೂಡ ಎರೇಸರು, ಶಾರ್ಪ್ನರು ಎಲ್ಲ ಥರ ಡಿಸೈನ್ ಇದು. ಶಾರ್ಪ್ನರು ಇದು ಚೆನ್ನಾಗಿದೆ. ಎಷ್ಟು ಸರ್ ಇದು ಒಂದು ಪ್ಯಾಕೆಟು?
ಯಾವುದು? ಇದು ಮೂವತ್ತಾರು.
ಮಾಡಿ ಇಟ್ಟಿದ್ದಾರೆ.
ಆಮೇಲೆ ಇದು ಪೌಚ್ ಎಲ್ಲ ಫ್ಯಾನ್ಸಿದು.
ಹ್ಞೂ ಹ್ಞೂ ಇದೆಲ್ಲ ಗ್ಲಿಟರ್ ಪೌಡರಾ?
ಹಾಂ, ಗ್ಲಿಟರ್ ಪೌಡರ್ ಗ್ಲಿಟರ್ ಪೌಡರ್.
ಓಕೆ, ಇದೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಯಾವ ಥರ ಬೇಕಾದರೂ ಡಬ್ಬಗಳು ತೊಗೋಬೋದು, ಈ ಥರ ಚಿಕ್ಕ ಚಿಕ್ಕದಾದ್ರೂ ತೊಗೋಬೋದು.
ಹ್ಞೂ ಪೊಮ್ ಪೊಮ್ ಬಾಲ್ ಇದನ್ನು ಕ್ರಾಫ್ಟ್ಗೆ ಎಲ್ಲ.
ಪೋಮ್ ಪೋಮ್ ಬೌಲ್ಸು, ಕ್ರಾಫ್ಟ್ ಐಟಮ್ಸು. ಓಕೆ, ಗೊಂಬೆಗಳೆಲ್ಲ ಮಾಡಬೇಕಂದ್ರೆ ಯೂಸ್ ಆಗುತ್ತೆ ಪೋಮ್ ಪೋಮ್ ಬಾಲ್ಸ್ಗಳು.
ಆಮೇಲೆ ಹಾಂ, ಇದು ಎಲ್ಲ ಫ್ಯಾನ್ಸಿ ಪೌಚ್ ಇದೆ.
ಫ್ಯಾನ್ಸಿ ಪೌಚಸ್ಸು.
ಹಾಂ ಮ್ಯಾಮ್, ಜಾಮೆಟ್ರಿ ಬಾಕ್ಸ್ ಮ್ಯಾಗ್ನೆಟಿಕ್ದು ಫ್ಯಾನ್ಸಿದು.
ಓಕೆ, ಜಾಮಿಟ್ರಿ ಬಾಕ್ಸ್ಗಳು ತುಂಬ ವೆರೈಟಿ ಇದೆ ಫ್ರೆಂಡ್ಸ್. ಎಲ್ಲ ಥರ ತೋರ್ಸೋಕ್ಕಾಗೋದಿಲ್ಲ ವಿಡಿಯೋದಲ್ಲಿ, ಸೊ ಹಾಗಾಗಿ ಸಿಂಗ್ ಸಿಂಗಲ್ ತೋರಿಸ್ತಾ ಇದ್ದೀವಿ.
ಹಾಂ, ಇದು ಫಾರ್ಮ್ ಶೀಟ್ ದೊಡ್ಡ ಸೈಜ್ ಕೇಳ್ತಾರೆ.
ಹಾಂ, ದೊಡ್ಡ ಓಕೆ, ದೊಡ್ಡದೆಷ್ಟು ಸರ್?
ಇದು ಇದರಲ್ಲಿ ಟೆನ್ ಕಲರ್ ಬರುತ್ತಮ್ಮ. ಇದು Three fifty madam five pack.
ಹೌದಾ? Three fifty ಒಂದು ಪ್ಯಾಕೆಟು.
ಹಾಂ, ಅದು ಟೆನ್ ಸೀಟ್ ಬರುತ್ತೆ ಮಾ ಇದರಲ್ಲಿ.
Ten sheet three fifty rupees ಅಂತೆ ನೋಡಿ.
ಹ್ಞೂ
ಹ್ಞೂ, ಶೈನಿಂಗ್ ಇದೆಲ್ಲ, shining sheets.
Shining sheet ವಿತ್ ವಿತೌಟ್ ಕಂಪನಿ.
so ಇದರಲ್ಲೂ ವಿತ್ ಗಮ್ಮು ವಿತೌಟ್ ಗಮ್ ಬರುತ್ತಾ? ವಿತೌಟ್ ಗಮ್ ಮಾತ್ರ ಬರುತ್ತೆ.
ಹಾಂ ಮೇಡಮ್.
Okay sir.
ಆಮೇಲೆ
Book binding roll ಎಷ್ಟು ಸರ್ ಇದು?
ಹಾಂ ಮ್ಯಾಮ್. ಯಾವುದು? ಇದು forty five rupees madam.
Forty five rupees. ಇದರಲ್ಲಿ ಒಳ್ಳೆ quality ಇದೆಯಾ?
Ten ಒಳ್ಳೆ ಕ್ವಾಲಿಟಿದು ಇದು.
ಓಕೆ.
ಇದರಲ್ಲಿ ಟೆನ್ ಮೀಟ್ರ್ ಬರೋದು ಪೂರ್ತಿ, ಪಕ್ಕಾ ಟೆನ್ ಮೀಟ್ರ್ ಬರುತ್ತೆ.
ಹಾಂ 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 ಟೆನ್ ಮೀಟರ್ ಬರುತ್ತೆ.
ಇದು ಕಮ್ಮಿದು ಬೇಕಂದರೆ ಮೂವತ್ತು ರೂಪಾಯಿಂದು ಇದೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕಿಂತ ಇದು ಜಾಸ್ತಿ ಹೋಗುತ್ತೆ ಇದು.
ಹೌದಾ?
ಹಾಂ ಮೇಡಮ್.
ಓಕೆ. ಇದೆಲ್ಲ ಸರ್ ಇದು ಇದೇ ಥರ ತಗೋಬೇಕಾ? ಈ ಹೊರಗಡೆ ಶಾಪಲ್ಲೆಲ್ಲ ಇಟ್ಟಿರ್ತಾರಲ್ವಾ?
ಇದು ಪೆನ್ಸಿಲ್ ಮಾ, ಇದು ಪೆನ್ಸಿದು.
ಓಕೆ.
ಇದು ಹನ್ನೊಂದು ರೂಪಾಯಿ.
ಹನ್ನೊಂದು ರೂಪಾಯಿ. ಅಂದರೆ ಸಿಂಗ್ ಸಿಂಗಲ್ ತೊಗೋಬೇಕಾ ಇಲ್ಲ ಇದೇ ಥರ ತೊಗೋಬೇಕಾ?
ಹಾಂ ಮ್ಯಾಮ್. ಇಲ್ಲ ಇಲ್ಲ, box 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 to box ಎಲ್ಲ ಫ್ಯಾನ್ಸಿ ಪೆನ್ಸಿಲು.
box to box ತೊಗೋಬೇಕು. okay. ಇದೆಲ್ಲ ಎಷ್ಟು ಸರ್ ಐವತ್ತು ಪೀಸ್ಗೆ?
ಯಾವುದು? ಇದು ಮೂ ಮೂರುವರೆ ಬೀಳುತ್ತೆ ಮಾ ಪೀಸ್.
ಎರೇಸರಾ ಇದು? ಪೀಸು ಮೂರುವರೆ ರೂಪಾಯಿ. ಸೊ ಬೇರೆ ಬೇರೆ ಡಾಲ್ಸ್ ಡಿಸೈನ್ ಇರುವಂತಹ ಎರೇಸರ್ ಫ್ರೆಂಡ್ಸ್ ಇದು.
ಹಾಂ ಮ್ಯಾಮ್. ಹಾಂ ಮ್ಯಾಮ್, ಹಂಗೆ
ಸೊ ಅದರಲ್ಲಿ ಈ ಥರದ್ದು ಕೂಡ ಸಿಗತ್ತೆ.
ಸಿಗುತ್ತೆ.
ಓಕೆ.
ಆಮೇಲೆ ಈ ಟೈಪೆಲ್ಲ ಹನ್ನೊಂದು ರೂಪಾಯಿ ಬಾಕ್ಸ್ ಬಾಕ್ಸ್ ತೊಗೊಳ್ಬೇಕು.
ಬಾಕ್ಸ್ ಟು ಬಾಕ್ಸ್ ತೊಗೋಬೇಕು. ಪೆನ್ ಪೆನ್ಸಿಲ್ಲು ಸಿಂಗಲ್ ಪೀಸ್ ಹನ್ನೊಂದು ರೂಪಾಯಿ ಆಗುತ್ತೆ.
ಹಾಂ ಮ್ಯಾಮ್. ಹಾಂ ಮ್ಯಾಮ್.
ಓಕೆ.
ಈ ರಿಟೇಲ್ನಲ್ಲಿ ಇಪ್ಪತ್ತು ರೂಪಾಯಿ ಮಾಡ್ತಾರೆ.
ಇಪ್ಪತ್ತು ರೂಪಾಯಿ ರಿಟೇಲು. ಓಕೆ.
ಹಾಂ ಮ್ಯಾಮ್. ಇದು ಇಷ್ಟಮ್ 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 ಹಾಂ ಮ್ಯಾಮ್.
ಪೇಂಟಿಂಗ್ ಬಾಕ್ಸಾ? ಸ್ಟೋನ್ ಸ್ಟಾಂಪು. ಓಕೆ, ಸ್ಟ್ಯಾಂಪ್ ಡಿಸೈನ್ ಇರುವಂಥದ್ದು ಇದು.
ಹ್ಞೂ.
ಸೊ ಒಂದು ಎಷ್ಟು ಸರ್ ಇದು ಒಂದು ಪ್ಯಾಕೆಟು?
ಯಾವುದು? ಇದು ಐವತ್ತು ರೂಪಾಯಿ ಮ್ಯಾಮ್ ಪ್ಯಾಕೆಟು, ಟೆನ್ ಪೀಸ್ ಬರುತ್ತೆ.
ಐವತ್ತು ರೂಪಾಯಿ. ಟೆನ್ ಪೀಸ್ ಬರುತ್ತೆ. ಬೇರೆ ಬೇರೆ ಡಿಸೈನ್ ಇರುವಂಥ ಸ್ಟ್ಯಾಂಪು ಡಿಸೈನ್ ಇರೋದು.
ಹಾಂ.
ಓಕೆ.
ಇದು
fancy eraser ಇದೆಲ್ಲ ಬಾಕ್ಸ್ ಟು ಬಾಕ್ಸೇ ತೊಗೋಬೇಕು ನೋಡಿ.
ಹಾಂ ಮ್ಯಾಮ್, Box to box.
Fancy erasers.
ಹಾಂ, ಇದು ಟೆಡಿ ಇರೇಸರ್ ವಿತ್ ಶಾರ್ಪ್ನರ್.
ಹಾಂ, ಬರೀ ಟೆಡಿ ಇದೆ ಇದು.
ಹ್ಞೂ ಹ್ಞೂ
ಇದು ಕೂಡ ಎರೇಸರು, ಶಾರ್ಪ್ನರು ಎಲ್ಲ ಥರ ಡಿಸೈನ್ ಇದು. ಶಾರ್ಪ್ನರು ಇದು ಚೆನ್ನಾಗಿದೆ. ಎಷ್ಟು ಸರ್ ಇದು ಒಂದು ಪ್ಯಾಕೆಟು?
ಯಾವ್ದು? ಇದು ಮೂವತ್ತಾರು ಪೀಸ್ ಬರುತ್ತೆ ಇದೆ.
ಓಕೆ.
ಹಾಂ, ಇದು ಆರು ರೂಪಾಯಿ ಬೀಳುತ್ತೆ ಬಾಕ್ಸ್ ಬಾಕ್ಸ್ ತೊಗೊಂಡ್ರೆ.
ಬಾಕ್ಸ್ ಟು ಬಾಕ್ಸ್ ತೊಗೊಂಡ್ರೆ ಆರು ರೂಪಾಯಿ.
ಹಾಂ.
ಓಕೆ.
ಆಮೇಲೆ ಇದು ಇದು ಇರೇಸರ್, fancy eraser.
ಇದು ಕೂಡ ಎರೇಸರಾ? ಓಕೆ. ನೋಡಿ, ಇದೆಲ್ಲ ಈ ಥರ ಎಲ್ಲ ತುಂಬ ವೆರೈಟಿ ಸಿಗುತ್ತೆ. ರೀಸೆಲ್ಲರ್ಸ್ಗಂತೂ ಯಾವ ಥರ ವೆರೈಟಿ ಬೇಕು ನೋಡ್ಕೊಂಡು ಆರಾಮಾಗಿ ಬಂದು ತೊಗೊಂಡು ಹೋಗ್ಬೋದು. ಶಾಪಿಗೆ ಬಂದು ಒಂದ್ಸಲ ವಿಸಿಟ್ ಮಾಡಿ.
ಇದು ಎಲ್ಲ ಗಿಫ್ಟಿಂಗ್ ಎಲ್ಲ ತಗೊಳ್ತಾರಮ್ಮ ಇದು.
ಇದೆಲ್ಲ ಗಿಫ್ಟಿಂಗ್ ಪರ್ಪಸ್ಗೂ ಯೂಸ್ ಮಾಡ್ತಾರಂತೆ. ಇದು ಕೂಡ ಎರೇಸರು.
ಹಾಂ.
ಸೊ ಮಿನಿಯೇಚರ್ ಟಾಯ್ಸ್ ಅಂತಲೇ ಹೇಳ್ಬೋದು. ಐಸ್ ಕ್ರೀಮು, ಪಿಜ್ಜಾ, ಬರ್ಗರು ಎಲ್ಲ ಥರ ಡಿಸೈನ್ ಎರೇಸರು ಫ್ರೆಂಡ್ಸ್ ಇದು.
ಹ್ಞೂ, ಇದು.
ಓಕೆ. ಇದು ಡಾಲ್ಸು.
ಹಾಂ ಮ್ಯಾಮ್.
ಇದು ಕೂಡ ಎರೇಸರು. ಸೊ ಮಕ್ಕಳಿಗೆ ಆಟ ಆಡೋಕ್ಕೆ ಯೂಸ್ ಯೂಸ್ ಆಗುತ್ತೆ ಎರೇಸರು ಅನ್ನೋದಕ್ಕಿಂತ. ಆಟ ಆಡೋಕ್ಕೆ ಚೆನ್ನಾಗಿದೆ ನೋಡಿ, ಟಾಯ್ಸ್ಗಳು ಚೆನ್ನಾಗಿದೆ.
ಹಾಂ ಮ್ಯಾಮ್.
ಇದು ಒನ್ ಫಿಫ್ಟಿ ಅಂತೆ ನೋಡಿ. ಹೊರಗಡೆ ಎಷ್ಟಿರ್ಬೋದು ಸರ್ ಇದಕ್ಕೆ?
ಇದು ಕಿಟ್ ಬರುತ್ತೆ ಮ್ಯಾಮ್.
ಕಿಟ್ಟಾ?
ಹಾಂ ma'am.
Okay, kit one fifty rupees. ಹೊರಗಡೆ ಇನ್ನೂ ಪ್ರೈಸ್ ಜಾಸ್ತಿ ಇರುತ್ತೆ. ಸೊ ಇವ್ರ ಹತ್ರ just one fifty rupees. Okay, booth ಕನ್ನಡಿ.
Use ಮಾಡ್ತಾರೆ ಬೂತ್ ಕನ್ನಡಿ.
ಓಕೆ,
ಇಲ್ಲಿ ಕಮ್ಮಿ ಕಾಣಿಸ್ತಾ ಇದರಲ್ಲಿ ಎಲ್ಲ ಥರ ಇದೆ ನಮ್ಮ ಹತ್ರ ಸಿಗುತ್ತೆ.
ಬೇರೆ ಬೇರೆ ಸಿಗತ್ತೆ. ಓಕೆ, ಎಲ್ಲ ಥರ ಸಿಗತ್ತೆ.
ಕಾಸ್ಟ್ಲಿದು ಕಮ್ಮಿದು ಎಲ್ಲ ಟೈಪ್.
ಓಕೆ.
ಹಾಂ ಮ್ಯಾಮ್. ವಾಸ್ತುದು ಇದು.
ನೋಡಿ, ವಾಸ್ತು ಕಾಂಪಸ್ಸು ಇದು ಕೂಡ ಸಿಗತ್ತೆ ಇವ್ರ ಶಾಪಲ್ಲಿ.
ಹಾಂ, ಇದರಲ್ಲಿ ಹೆವಿ ಬೇಕಂದರೆ ಹೆವಿನೂ ಇದೆ.
ಓಕೆ, ಹೆವಿ ಕ್ವಾಲಿಟಿದು ಸಿಗತ್ತಂತೆ.
ಹಾಂ, ಈ ಟೈಪು ಎಲ್ಲ.
ಓಕೆ. ಸೊ ನೋಡಿ, ಇದು ಮನೆಗೆಲ್ಲ ಯೂಸ್ ಮಾಡ್ಕೊತಾರೆ ಮನೆ ಕಟ್ಟುವಾಗ.
ಹ್ಞೂ, ಇದು.
ಹ್ಞೂ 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 ನೋಡಿ, ಈ ಥರ ಬರುತ್ತೆ.
ಹ್ಞೂ,
ಹ್ಞೂ ಎಷ್ಟು ಸರ್ ಇದು?
ಇದು six fifty.
Six fifty.
ಹಾಂ ಮ್ಯಾಮ್.
ಓಕೆ, ಕಡಿಮೆ ಇದು
ಕಡಿಮೆ ಇದು ಅದು ಮೂವತ್ತು ರೂಪಾಯಿಂದ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಟ್ವೆಂಟಿ ರುಪೀಸಿಂದನೂ ಸಿಗುತ್ತಾ?
ಹಾಂ, ಅಲ್ಲ ಇದರಲ್ಲಿ ಟೋಟಲ್ ನಮ್ಮ ಹತ್ರ ಇಪ್ಪತ್ತು ವೆರೈಟಿ ಇದೆ.
ಓಕೆ, ಇದು ಹೈ ಅಂದರೆ ಮುನ್ನೂರೈವತ್ತು. ಓಕೆ, ಇಪ್ಪತ್ತು ವೆರೈಟಿ ಇದೆ ಅಂತ ನೋಡಿ ಅದರಲ್ಲೇ.
ಹಾಂ, ಹುಡುಗರು ಪ್ರಾಜೆಕ್ಟ್ಗೆ
ಓಕೆ ಸರ್.
ನೋಡಿ ಟ್ರೀಸ್ಗಳು ಪ್ರಾಜೆಕ್ಟ್ ವರ್ಕಿಗೆ. ಸೊ ಈ ಥರ ಪ್ಯಾಕೆಟ್ ಟು ಪ್ಯಾಕೆಟ್ ತೊಗೋಬೇಕು. ಎಷ್ಟು ಸರ್ ಇದು ಒಂದು ಪ್ಯಾಕೆಟು?
ಇದು ಫಾರ್ಟಿ ಫೈವ್ ರುಪೀಸ್ ಇದೆ, ಫಾರ್ಟಿ ರುಪೀಸ್ ಇದೆ, ಫಿಫ್ಟಿದು ಇದೆ, ಹಂಗೆ ಇದೆ ಬೇರೆ ಬೇರೆ ಎಲ್ಲ.
ಓಕೆ, ಫಾರ್ಟಿ ರುಪೀಸಿಂದ ಶುರುವಾಗತ್ತಂತೆ. ಒಂದೊಂದು ಒಂದೊಂದು ಬೇರೆ ಬೇರೆ ವೆರೈಟಿ ಪ್ರೈಸಸ್ ಇದೆ.
ಹಾಂ, ಶುರು ಆಗುತ್ತೆ.
ಸೊ ಫಾರ್ಟಿ ರುಪೀಸಿಂದ ಶುರುವಾಗತ್ತೆ ನೋಡಿ. ಈ ಥರ ಎಲ್ಲ ಶಿ ಸಿಗತ್ತೆ ಟ್ರೀಸ್ಗಳು ಆ್ಯಂಡ್ ಪೋಮ್ ಪೋಮ್ ಬಾಲ್ಸ್ಗಳು ನೋಡಿ, ವೆರೈಟಿ ಫ್ಲವರ್ಸ್ಗಳು.
ಬಾಲ್ಸು ಇದು ಎಲ್ಲ ಟೆನ್ ರುಪೀಸು, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಹಂಗೆ.
ಹೌದಾ, ಹತ್ತು ರೂಪಾಯಿ ಹದಿನೈದು ರೂಪಾಯಿ ಅಂತ. ಇದು ಕೂಡ ಫ್ಲವರ್ಸ್ಗಳು ಫ್ರೆಂಡ್ಸ್, ಬೇರೆ ಬೇರೆ ಕಲರ್ಸಲ್ಲಿ.
ಹಾಂ, ಬೇರೆ ಬೇರೆ. ಇದು ಮಲ್ಟಿ ಕಲರ್ದು ಇದು.
ಇದು ಹಕ್ಕಿ ಗೂಡು, ಮಲ್ಟಿ ಕಲರ್ಸು, ಮಲ್ಟಿ ಕಲರ್ಸ್ ಕೂಡ ಸಿಗುತ್ತೆ ಫ್ಲವರ್ಸು.
ಹಾಂ ಮ್ಯಾಮ್, ಟ್ವೆಂಟಿ ಟ್ವೆಂಟಿ ರುಪೀಸು.
Twenty rupees.
ಹಾಂ ಮ್ಯಾಮ್.
ಓಕೆ,
ಹಾಂ, ಆಮೇಲೆ ಇದು ಎಲ್ಲ ಟೈಪ್ ಇದೆ.
ಎಲ್ಲ ಥರ ಜಾಮಿಟ್ರಿ ಬಾಕ್ಸ್ಗಳು. ಸೊ ನಾವು ಗೋಡೌನಿಗೆ ಬಂದಿರೋದ್ರಿಂದ ಒಂದು ಸ್ವಲ್ಪ ನಿಮಗೆ ವಿಡಿಯೋ ಡಿಮ್ಮಾಗಿ ಕಾಣಿಸ್ಬೋದು.
ಹಾಂ,
ಸೊ ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ನೀಟಾಗಿ ತೋರಿಸ್ತಾರೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ಜಾಮಿಟ್ರಿ ಬಾಕ್ಸ್. ಇದೆಲ್ಲ ಎಷ್ಟು ಸರ್?
ಇದರಲ್ಲಿ ಮೇಡಮ್ ಫಾರ್ಟಿ ರುಪೀಸು ಸ್ಟಾರ್ಟ್ ಇದೆ, ತ್ರೀ ಫಿಫ್ಟಿ ರೇಂಜ್ ತನಕ ಇದೆ.
ನಲ್ವತ್ತು ರೂಪಾಯಿಂದ ಶುರುವಾಗುತ್ತೆ. ಓಕೆ, ಮುನ್ನೂರ ಐವತ್ತು ರೂಪಾಯಿವರೆಗೂ ಸಿಗುತ್ತೆ. ಇದೆಲ್ಲ ಜಾಮಿಟ್ರಿ ಬಾಕ್ಸ್ಗಳೇ ನೋಡ್ತಾ ಇರ್ಬೋದು.
ಆಮೇಲೆ ಜಾಮೆಟ್ರಿ ಪೌಸು ಇದೆ, ಪೌಸು ಎಲ್ಲ ಟೈಪ್ ಸಿಗುತ್ತೆ ಫ್ಯಾನ್ಸಿದು.
ಓಕೆ, ಇದು ಪೇಂಟ್ ಅಂತೆ ನೋಡಿ.
ಹಾಂ, ಈ ಸ್ಪ್ರೇ ಪೇಂಟ್ ಮಾ ಇದು ಇದು ಡ್ರಾಯಿಂಗ್ಗೆ ಎಲ್ಲ ಹುಡುಗರಿಗೆಲ್ಲ ಹೋಗುತ್ತೆ.
ಏನು ಪೇಂಟು ಸರ್ ಇದು? ಸ್ಪ್ರೇ ಪೇಂಟಾ? ಓಕೆ, ಹಾಂ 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 ಸ್ಪ್ರೇ ಪೇಂಟ್ ಅಂತೆ ನೋಡಿ ಈ ಥರ.
ಹಾಂ, ಬೈಕ್ಗೆ, ಸೈಕಲ್ಗೆ ಎಲ್ಲರಿಗೆ ಇದನ್ನು ಮಾಡ್ಬೋದು, ಕಾರ್ಗೆ.
ಓ ಓಕೆ, ಯೂಸ್ ಮಾಡ್ಕೋಬೋದು.
ಆಮೇಲೆ ನಮ್ಮ ಹತ್ರ ಇದು
ಎಷ್ಟು sir green colour mat project ವರ್ಕಿಗೆಲ್ಲ use ಮಾಡ್ಕೋಬೋದು.
ಇದು ಅರವತ್ತು ರೂಪಾಯಿಂದ ಸ್ಟಾರ್ಟ್, ಇದು ನೂರ ಇಪ್ಪತ್ತು ರೂಪಾಯಿ ದೊಡ್ಡದು.
ಇದು ಇದು ಇದೆಷ್ಟು?
ಹಾಂ, ಇದು ಒನ್ ಟ್ವೆಂಟಿ.
ಇದು ಒನ್ ಟ್ವೆಂಟಿ,
ಹಾಂ ಮ್ಯಾಮ್, ಇದರಲ್ಲಿ ಸಿಕ್ಕದು ಬೇಕಂದರೆ ಅರವತ್ತು ರೂಪಾಯಿ ಸಿಕ್ಕದೆ, ಸಿಕ್ಸ್ ಸೈಜು.
ಅರವತ್ತು ರೂಪಾಯಿಗೆ ಸಿಗುತ್ತೆ. ಓಕೆ, ಹಾಂ ಓಕೆ.
ಹ್ಞೂ ಮೇಡಮ್, ಮೇಲೆ ಫುಲ್ ಇದೆ. ವಾಲ್ ಎಲ್ಲ ವೆರೈಟಿ ಇದೆ.
ನೋಡಿ, ಈ ಥರ ಹುಕ್ಸ್ಗಳು ಕೂಡ ಸಿಗುತ್ತೆ.
ಈ ಸ್ಟೀಲ್
ಇದ್ರಲ್ಲಿ ಬೇರೆ ಬೇರೆ ಸ್ಟೀಲ್ದು, ಪ್ಲಾಸ್ಟಿಕ್ದೆಲ್ಲ ಸಿಗುತ್ತೆ. ಒಂದೊಂದು ವೆರೈಟಿ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
ಹಾಂ
ನೋಡಿ, ತುಂಬ ಡಿಸೈನ್ಸ್ ಇದೆ. ಈ ಥರ ಕೂಡ ಸಿಗುತ್ತೆ. ನೆಕ್ಸ್ಟ್ ಇದೆಲ್ಲ ಪ್ಲಾಸ್ಟಿಕ್ದು ತುಂಬ ವೆರೈಟೀಸ್ ಇದೆ ನೋಡಿ, ತುಂಬ ಚೆನ್ನಾಗಿದೆ.
ಸಿಗುತ್ತೆ ಸಿಗುತ್ತೆ. ಆಮೇಲೆ ಕೀ ಬೆನ್ಸು ಸಿಗುತ್ತೆ. ಈ ಕೀ ಬೆನ್ಸ್ ಎಲ್ಲ ಮೆಟಲ್ದು.
ಓಕೆ, ಕೀ ಬಂಚ್ಗಳೆಲ್ಲ ಇದ್ದಾವೆ. ತುಂಬ ಕೀ ಬೆಂಚಲ್ಲೂ ತುಂಬ ವೆರೈಟೀಸ್ ಇದೆ.
ಹಾಂ ಮ್ಯಾಮ್, ಫ್ಯಾನ್ಸಿ ಕೀ ಬೆನ್ಸ್ ಎಲ್ಲ ಹೆವಿದು.
ಹಾಂ ಓಕೆ.
ಇದು ಬುಕ್ ಬ್ಯಾಂಡಿಂಗ್ ರಿಂಗು ಇದು ಎಲ್ಲ ಸಿಗುತ್ತೆ.
ಹ್ಞೂ ಪ್ರತಿಯೊಂದು ಐಟಮ್ ಸಿಗುತ್ತೆ ಎ ಟು ಝೆಡ್. ನೀವು ಈ ಶಾಪಿಗೆ ವಿಸಿಟ್ ಮಾಡಿ.
ನೈಂಟಿ ನೈನ್ ಪರ್ಸೆಂಟ್ ಸಿಗುತ್ತೆ ಮ್ಯಾಮ್.
ಓಕೆ, ಹಾಂ, ಐದು ಸಾವಿರ ಐಟಮ್ಸ್ ಇದೆಯಾ?
ಟೋಟಲ್ ಐದು ಸಾವಿರ ಐಟಮ್ ಇದೆ. ಹಾಂ, ಇಷ್ಟೇ ಇದು.
ಓಕೆ.